ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಶಿವರಾತ್ರಿ ಹಬ್ಬವನ್ನು ಹಬ್ಬ ಅಂತ ಅಂದ ಬಂದಾಗ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಶಿವರಾತ್ರಿ ಹಬ್ಬವನ್ನು ಹಬ್ಬ ಅಂತ ಅಂದ ಬಂದಾಗ ಅನ್ನುವುದರ ಜೊತೆಯಲ್ಲಿ ಇನ್ನೂ ಕೆಲವೊಂದು ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ನೋಡಿ, ನಾವು ಶಿವರಾತ್ರಿ ಹಬ್ಬದ ದಿವಸ ಒಂದು ಪೂಜೆಯನ್ನು ಮಾಡ್ತಾ ಇರ್ತೇವೆ, ಒಂದು ಅಭಿಷೇಕ ಮಾಡ್ತೇವೆ, ಎಲ್ಲವನ್ನೂ ಕೂಡ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇರ್ತೇವೆ. ಒಂಥರ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ನಾವು ಆದಷ್ಟು ಹೊಸ ಬಟ್ಟೆಗಳು ಹೊಸ ಬಟ್ಟೆಗಳು ಅಂತ ಮಾತ್ರಕ್ಕೆ ಅಂಗಡಿಯಿಂದ ತೆಗೆದುಕೊಂಡು ಬರಬೇಕು ಅಂತಲ್ಲ, ಮನೆಯಲ್ಲಿ ಇರುವಂಥ ಇರುವಂಥ ಬಟ್ಟೆಗಳು ಸರಿಯಾಗಿ ಶುದ್ಧವಾಗಿ ಶುದ್ಧ ಮಾಡಿಕೊಂಡು ನಂತರದಲ್ಲಿ ಆ ಬಟ್ಟೆಗಳನ್ನ ಹಾಕ್ಕೊಂಡು ಹೋಗುವುದು ತುಂಬಾ ಒಳ್ಳೆಯದು. ಅವತ್ತಿನ ದಿವಸ ಆದಷ್ಟು ಕಪ್ಪು ಬಟ್ಟೆ ಧರಿಸದೇ ಇರುವಂಥದ್ದು ಒಳ್ಳೆಯದು. ಕಪ್ಪು ಬಟ್ಟೆ ಅಶುಭ ಸಂಕೇತವಾಗಿರುತ್ತದೆ, ಹಾಗಾಗಿ ಕಪ್ಪು ಬಟ್ಟೆಯನ್ನು ಹಾಕೊಳ್ಳೋದಕ್ಕೆ ಹೋಗಬೇಡಿ. ಆಮೇಲೆ ಶಿವನ ಪೂಜೆಯ ಸಮಯದಲ್ಲಿ ಕೆಲವೊಬ್ರು ಏನಪ್ಪ ಅಂತಂದರೆ ವಿಗ್ರಹ ಆಗಿರ್ಬೋದು ಅಥವಾ ಫೋಟೋಗೆ ಆಗಿರ್ಬೋದು ತುಳಸಿಯನ್ನು ಅರ್ಪಣೆ ಮಾಡ್ತಾ ಇರ್ತಾರೆ. ಆ ತಪ್ಪನ್ನು ಮಾಡೋದಕ್ಕೆ ಹೋಗಬೇಡಿ. ಶಿವನ ಪೂಜೆಯಲ್ಲಿ ಎಂದಿಗೂ ಕೂಡ ನಾವು ತುಳಸಿಯನ್ನು ಅರ್ಪಣೆ ಮಾಡೋದಕ್ಕೆ ಹೋಗಲೇಬಾರ್ದು. ಅದರ ಜೊತೆಯಲ್ಲಿ ಒಂದು ಕೇದೆಗೆ ಮತ್ತು ಸಂಪಿಗೆ ಹೂಗಳನ್ನು ಕೂಡ ಪುರಾಣಗಳ ಪ್ರಕಾರ ಅದು ಶಾಪಗ್ರಸ್ತವಾಗಿರುವಂಥದ್ದು. ಹಾಗಾಗಿ ಕೇದಿಗೆ ಮತ್ತು ಸಂಪಿಗೆ ಹೂವನ್ನು ಕೂಡ ಅರ್ಪಣೆ ಮಾಡಬಾರದು. ಆಮೇಲೆ ನಾವು ಅಭಿಷೇಕವನ್ನು ಮಾಡ್ತಾ ಇರ್ತೇವೆ. ಅಭಿಷೇಕ ಮಾಡಿದಾಗ ನಾನು ಈಗಾಗಲೇ ನಿಮಗೆ ತುಂಬ ಬಾರಿ ತಿಳಿಸ್ಕೊಟ್ಟಿದ್ದೇನೆ. ಆ ಪಂಚಾಮೃತ ಅಭಿಷೇಕ ಅಂತ ಬಂದಾಗ ಹಾಲು, ಮೊಸರು, ತುಪ್ಪ, ಸಕ್ಕರೆ, ಜೇನುತುಪ್ಪ ಇವೆಲ್ಲವನ್ನು ಉಪಯೋಗಿಸ್ಕೊಳ್ತಾ ಇರ್ತೇವೆ. ಕಾಯಿಸಿದ ಹಾಲನ್ನು ಉಪಯೋಗಿಸೋದಕ್ಕೆ ಹೋಗಬಾರ್ದು. ಹಸಿ ಹಾಲನ್ನೇ ನಾವು ಅಭಿಷೇಕಕ್ಕೆ ಉಪಯೋಗಿಸ್ಕೋಬೇಕಾಗುತ್ತದೆ. ಆಮೇಲೆ ಶಿವರಾತ್ರಿ ದಿವಸ ಎಲ್ಲರೂ ಕೂಡ ಉಪವಾಸ ಇದ್ದು ಆಚರಣೆ ಮಾಡ್ತಾ ಇರ್ತೀರಿ. ನಿಮಗೆ ಸಂಪೂರ್ಣ ಒಂದು ಫಲ ಸಿಗಬೇಕು ಅಂತಂದರೆ ಅವತ್ತಿನ ದಿವಸ ಸಂಪೂರ್ಣವಾಗಿ ಉಪವಾಸ ಇರಲೇಬೇಕಾಗುತ್ತದೆ. ಯಾರು ಆರೋಗ್ಯವಾಗಿರ್ತೀರೋ ಸಂಪೂರ್ಣವಾಗಿ ಉಪವಾಸ ಇದ್ದು ಆಚರಣೆ ಮಾಡಿ. ಒಂದು ಪಕ್ಷದಲ್ಲಿ ಗರ್ಭಿಣಿಯರು, ಬಾಣಂತಿಯರು, ವಯಸ್ಸಾದಂಥವ್ರು, ಪುಟ್ಟ ಮಕ್ಕಳು ಇಂಥವ್ರು ಹಾಲು ಹಣ್ಣು ತೆಗೆದುಕೋಬೋದು. ಅದರಲ್ಲೂ ಮಾತ್ರೆ ಎಲ್ಲ ತೆಗೆದುಕೊಳ್ತಾ ಇರ್ತೀವಿ, ನಮಗೆ ಉಪವಾಸ ಇರೋದಕ್ಕೆ ಆಗೋದೇ ಇಲ್ಲ ಅನ್ನೋ ಅನ್ನೋ ಅನ್ನುವಂಥವ್ರು ಅವಲಕ್ಕಿ ಉಪ್ಪಿಟ್ಟು ಅಷ್ಟು ತೆಗೆದುಕೋಬೋದು. ಆದರೆ ಸರಿಯಾಗಿ ಎಲ್ಲ ರೀತಿಯಲ್ಲಿ ನಾವು ಚೆನ್ನಾಗಿದ್ದೇವೆ, ನಾವು ಪೂಜೆ ಮಾಡ್ತೇವೆ ಅಂತ ಅನ್ನುವಂಥವ್ರು ಆದಷ್ಟು ಉಪವಾಸ ಇದ್ದು ಆಚರಣೆ ಮಾಡಿದರೆ ನಿಮಗೆ ಸಂಪೂರ್ಣ ಫಲ ಸಿಗ್ತಾ ಹೋಗುತ್ತದೆ. ಆಮೇಲೆ ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ, ಶಿವರಾತ್ರಿ ಎಂದು ಕೆಲವೊಬ್ರು ಆಚರಣೆ ಮಾಡೋದಿಲ್ಲ. ಅಂದರೆ ಶಿವರಾತ್ರಿ ಹಬ್ಬ ಕೆಲವೊಬ್ರು ಮನೆಯಲ್ಲಿ ಸರಳವಾಗಿ ಪೂಜೆ ಮಾಡ್ಕೊಳ್ತಾ ಇರ್ತೀವಿ ಅಂತ ಹೇಳಿ ಅವತ್ತಿನ ದಿವಸ ಬೆಳಗ್ಗೆ ಎದ್ದು ಸ್ನಾನವನ್ನು ಮಾಡದೇ ಮನೇಲಿ ತಿಂಡಿ ತಿನ್ನೋದು ಅದು ತುಂಬಾ ತಪ್ಪಾಗಿರುತ್ತದೆ. ಅದ್ರ ಜೊತೆಯಲ್ಲಿ ಅವತ್ತಿನ ದಿವಸ ನೀವು ಅನ್ನವನ್ನು ತಿನ್ನೋದಕ್ಕೆ ಬರೋದಿಲ್ಲ. ಬೇಗನೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿಕೊಂಡು ದೇವರಿಗೆ ನಮಸ್ಕಾರ ಮಾಡಿಕೊಂಡು ನಂತರದಲ್ಲಿ ನೀವು ಏನು ತಿಂಡಿ ತಿನ್ನಬೇಕು ಅಂದ್ಕೊಂಡಿರ್ತೀರ ತಿನ್ಕೋಬೋದು. ಆದರೆ ಅನ್ನವನ್ನು ತಿನ್ನೋದಕ್ಕೆ ಬರೋದಿಲ್ಲ. ಈಗ ಶಿವರಾತ್ರಿ ಹಬ್ಬವನ್ನು ನಾವು ಶನಿವಾರ ಅಂತ ಸ ಶಿವರಾತ್ರಿ ಹಬ್ಬವನ್ನು ನಾವು ಶುಕ್ರವಾರ ಆಚರಣೆ ಮಾಡಿರ್ತೇವೆ. ಶನಿವಾರ ಬೆಳಗ್ಗೆ ನೀವು ಮತ್ತೊಮ್ಮೆ ಎದ್ದು ಸ್ನಾನವನ್ನು ಮಾಡಿಕೊಂಡು, ಅಂದರೆ ಶ ನಾವು ಶುಕ್ರವಾರ ರಾತ್ರಿ ಸಂಪೂರ್ಣವಾಗಿ ನಾವು ನಾಲ್ಕು ಯಾಮ ಪೂಜೆಗಳನ್ನ ಮಾಡಿರ್ತೇವೆ. ಕೆಲವೊಬ್ರು ಮಾಡಿರೋದಿಲ್ಲ, ಮಾಡಿರ್ತೇವೆ. ಆದರೆ ಯಾರೇ ಮಾಡಲಿ ಅಥವಾ ಮಾಡದೇ ಇದ್ರೂ ಕೂಡ ಬೆಳಗ್ಗೆ ಎದ್ದು ಸ್ನಾನವನ್ನು ಮಾಡಿಕೊಂಡು ಮತ್ತೊಮ್ಮೆ ದೇವರನ್ನೆಲ್ಲ ತೆಗೆದು ಶುದ್ಧಿ ಮಾಡಿಕೊಂಡು ದೇವರಿಗೆ ನೈವೇದ್ಯ ಅಂತೇಳಿ ಹೋಳಿಗೆ, ಒಂದು ಕೇಸರಿ ಭಾತ್ ಆಗಿರ್ಬೋದು, ಅಕ್ಕಿ ಪಾಯಸ, ನಿಮ್ಗೆ ಏನು ಅವತ್ತಿನ ದಿವಸ ಒಂದು ಪ್ರಸಾದ ಮಾಡಬೇಕು ಅನ್ಸುತ್ತೋ ಆ ಪ್ರಸಾದವನ್ನು ಮಾಡಿ ನೈವೇದ್ಯ ಮಾಡಿ ನಂತರದಲ್ಲಿ ನೀವು ಉಪವಾಸವನ್ನು ಬಿಡಬೇಕಾಗುತ್ತದೆ. ಇನ್ನು ಜಾಗರಣೆ ಮಾಡುವಂಥವರು ಜಾಗರಣೆ ಮಾಡುವಂಥವ್ರು ಯಾವಾಗ ಮಲಗಬೇಕಪ್ಪ ಅಂತಂದರೆ, ಈಗ ಶುಕ್ರವಾರ ರಾತ್ರಿ ಸಂಪೂರ್ಣವಾಗಿ ನೀವು ಜಾಗರಣೆ ಮಾಡಿರ್ತೀರಿ. ಹಾಗಂತ ಹೇಳಿ ನೀವು ಶುಕ್ರವಾರ ಮಧ್ಯಾಹ್ನ ಮಲ್ಕೊಂಡು ರಾತ್ರಿ ಮಲ್ ರಾತ್ರಿ ಎಲ್ಲ ಎದ್ದಿರ್ತೀವಿ ಅಂತ ಅನ್ನೋದು ಅದು ಕೂಡ ತಪ್ಪಾಗುತ್ತೆ. ಅಥವಾ ಶುಕ್ರವಾರ ರಾತ್ರಿ ಸಂಪೂರ್ಣವಾಗಿ ಎದ್ದು ಶನಿವಾರ ಬೆಳಗ್ಗೆ ಮಲಗುವುದು ಅದು ಕೂಡ ತಪ್ಪಾಗುತ್ತೆ. ಯಾವಾಗ ನೀವು ಮಲಗಬೇಕು ಅಂದರೆ ಶುಕ್ರವಾರ ನೀವು ಸಂಪೂರ್ಣವಾಗಿ ಬೆಳಗ್ಗೆಯಿಂದ ರಾತ್ರಿ ತನಕ ನೀವು ಎದ್ದಿರ್ತೀರಿ. ನೀವು ಶನಿವಾರ ಬೆಳಗ್ಗೆ ಪೂಜೆಯನ್ನು ಮಾಡಿಕೊಂಡು ಮಲ್ಗೋದಕ್ಕೆ ಬರೋದಿಲ್ಲ. ಶನಿವಾರ ರಾತ್ರಿ ದೀಪ ಎಲ್ಲ ಹಚ್ತೀರಲ್ಲ, ಹಚ್ಚಾದ್ಮೇಲೆ ನೀವು ರಾತ್ರಿ ಮಲ್ಕೋಬೇಕಾಗುತ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ನನಗೆ ಗೊತ್ತಿರೋಷ್ಟು ಸ ಒಂದು ಸಣ್ಣ ಪುಟ್ಟ ಮಾಹಿತಿಗಳನ್ನ ಕೊಟ್ಟಿದ್ದೇನೆ. ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರೋಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.